ಎಲ್ಲ ಪ್ರೀತಿಯ ಸ್ನೇಹಿತರೆ, ಎಲ್ರಿಗೂ ಶುಭ ಕಾಮನೆಗಳು. ಇವತ್ತು ನಾನು ಈ ಒಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಯಾಕೆ ಬಂದಿದ್ದೇನೆ ಅಂತ ಕೇಳಿದರೆ, ನಿನ್ನೆಯ ದಿವಸ ಮಂಗಳೂರಿನಲ್ಲಿ ನಮ್ಮ ಗೃಹ ಸಚಿವರ ನೇತೃತ್ವದಲ್ಲಿ ಎಲ್ಲ ಶಾಸಕರು, ಅದೇ ರೀತಿ ನಮ್ಮ ನಾಡಿನ ಬೇರೆ ಬೇರೆ ಕ್ಷೇತ್ರದಲ್ಲಿ ನೇತೃತ್ವ ನೀಡುವಂತಹ ಹಲವಾರು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಮುಖಂಡರ ಜೊತೆ ಒಂದು ಒಂದು ಶಾಂತಿ ಸೌಹಾರ್ದತೆಯ ಪರವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಪತ್ರಿಕೆಗಳಲ್ಲೆಲ್ಲ ನಾವು ನೋಡಿದ್ದೇವೆ. ಬಹಳ ಸಂತೋಷದ ವಿಚಾರ. ಸ್ವಲ್ಪ ತಡವಾಗಿಯಾದರೂ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ಸಂಬಂಧಪಟ್ಟವರಿಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ. ನಮ್ಮೆಲ್ಲರ ಒಂದು ಆಗ್ರಹ, ನಮ್ಮ ಜಿಲ್ಲೆ ಶಾಂತಿಯುತವಾಗಿರಬೇಕು, ನಮ್ಮ ಜಿಲ್ಲೆ ಅಭಿವೃದ್ಧಿ ಹೊಂದಬೇಕು, ನಮ್ಮ ಜಿಲ್ಲೆಗೆ ನಮ್ಮದೇ ಆದಂತಹ ಒಂದು ಇತಿಹಾಸವಿದೆ, ಒಂದು ವೈವಿಧ್ಯತೆಯ ಬಹಳ ಒಂದು ಇತಿಹಾಸ ನಮ್ಮ ಜಿಲ್ಲೆಗೆ ಇದೆ. ಹಲವಾರು ಭಾಷೆಗಳು, ಧಾರ್ಮಿಕ ಪಂಗಡಗಳು, ಬೇರೆ ಬೇರೆ ಪಕ್ಷಗಳು, ಗ್ರೂಪುಗಳು, ಗ್ರೂಪಿನ ಒಳಗೆ ಗ್ರೂಪುಗಳು ಎಲ್ಲವೂ ಇರುವಂತಹ ಒಂದು ಕ್ಷೇತ್ರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ. ನಿನ್ನೆಯ ಒಂದು ಶಾಂತಿ ಪರವಾದಂತಹ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ನೋಡಿದ್ದೇವೆ. ಒಂದು ಬೇಸರದ ಸಂಗತಿ ಅಂತ ಏನಂತ ಕೇಳಿದರೆ, ಅಲ್ಲಿ ಮಂತ್ರಕ್ಕಿಂತ ಉಗುಳೇ ಜಾಸ್ತಿ ಆಗಿದೆ ಅಂತ ಒಂದು ಡೌಟ್ ನಮಗೆ ಬರ್ತಾ ಇದೆ. ಖಂಡಿತವಾಗಿ ಇದೊಂದು ಈ ಒಂದು ಯೋಜನೆ, ಈ ಒಂದು ಶಾಂತಿ ಸೌಹಾರ್ದತೆ ಈ ಒಂದು ಕಾರ್ಯಕ್ರಮ, ಇದು ನಾವು ಹೈಲೈಟ್ ಮಾಡಬೇಕಾಗಿರೋದು. ಅಲ್ಲಿ ಯಾರನ್ನು ಕರೆದಿದ್ದಾರೆ, ಯಾರನ್ನು ಕರೆದಿಲ್ಲ, ಅದು ಯಾವುದು ಕೂಡ ಇಲ್ಲಿ ಚರ್ಚೆಗೆ ಬರುವುದಿಲ್ಲ. ನಮಗೆ ತಿಳಿದಷ್ಟು ಮಟ್ಟಿಗೆ ಎಲ್ಲ ಸಮಾಜದ ಗಣ್ಯರು ಅಲ್ಲಿ ಇದ್ದಾರೆ. ಎಲ್ಲ ಗ್ರೂಪ್ಗಳ, ಪಕ್ಷಗಳ, ಧರ್ಮಗಳ ಬಹುತೇಕ ಜನರು ಅಲ್ಲಿ ಇದ್ದರು. ಆದರೆ ಒಂದೆರಡು ಸ್ವಾಮೀಜಿಗಳು ಇರಬೇಕಂತ ಒಂದು ಅಭಿಪ್ರಾಯ ನಮಗೆ ಇದೆ, ಅದು ಇರಲಿಲ್ಲ. ಇವತ್ತು ಯಾವುದೇ ಸಮಾಜ ಆಗಿರಲಿ, ಆ ಸಮಾಜದ ಧರ್ಮಗುರುಗಳಿಗೆ ಬಹಳ, ಅವರ ಮಾತುಗಳಿಗೆ ಬಹಳ ಪ್ರಾಧಾನ್ಯತೆಯನ್ನು, ಬಹಳ ರೆಸ್ಪಾನ್ಸ್ ಸಿಗ್ತದೆ. ಈ ಒಂದು ನಿಟ್ಟಿನಲ್ಲಿ ಆ ಶಾಂತಿ ಸಮ ಸೌಹಾರ್ದ ಸಭೆಯಲ್ಲಿ ಯಾರೋ ಒಬ್ಬರು ಹೇಳಿದರು, ಸ್ವಾಮೀಜಿಗಳನ್ನು, ಖಾಜಿಗಳನ್ನು, ಅವರನ್ನೆಲ್ಲ ಒಂದು ಕ್ರೈಸ್ತ ಫಾದರ್ಗಳನ್ನೆಲ್ಲ ಒಂದು ವೇದಿಕೆಗೆ ತಂದು ಒಂದು ಸಾವಿರದಷ್ಟು ಸುಮಾರು ಸಾವಿರ ಜನರನ್ನು ಸೇರಿಸಿ ಒಂದು ಕಾರ್ಯಕ್ರಮ ಮಾಡಬೇಕಂತ ಬಹಳ ಇಂಪಾರ್ಟೆಂಟ್ ವಿಚಾರ ಅದು. ಇಂತಹ ವಿಚಾರಗಳು ಅದನ್ನು ಬಂದ್ ಸಂಬಂಧಪಟ್ಟವರು ಅದನ್ನು ಅರ್ಥ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅಂತಹ ಯೋಜನೆಗಳು ರೂಪಿಸಬೇಕಾಗ್ತದೆ. ಮತ್ತೆ ಈ ಒಂದು ನಮ್ಮ ಜಿಲ್ಲೆಯಲ್ಲಿ ಯಾಕೆ ಸೌಹಾರ್ದ ಕೆಡುತ್ತದೆ ಎಂಬುದರ ಬಗ್ಗೆ ಬಹಳಷ್ಟು ಜನರು ಮಾತಾಡಿದ್ದಾರೆ. ವಿಶೇಷವಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನ ಯಾರು ಪೂಂಜಾ ಎಂಬವರು ಮಾತಾಡಿದ್ದು ಬಹಳ ಅದು ಚರ್ಚೆಗೆ ಈಡು ಮಾಡಬೇಕಾ ಅಂತ ವಿಚಾರವೇ. ಅವರು ಹೇಳಿದರು, ಧಾರ್ಮಿಕವಾಗಿ ಜನರ ಭಾವನೆಗಳಿಗೆ ಧಕ್ಕೆ ಆಗುವಾಗ ಅಲ್ಲಿ ಆಟೋಮೆಟಿಕ್ ಆಗಿ ಅಲ್ಲಿ ಜನರು ರೊಚ್ಚಿಗೇಳ್ತಾರೆ ಅಂತೇಳಿ. ನಿಜವಾದು, ನಿಜ, ಖಂಡಿತ ನಿಜ. ಅದಕ್ಕೆ ಒಂದು ತಡೆ ಆಗಲೇಬೇಕು. ಅವರ ಭಾಷಣದಲ್ಲೂ ಕೂಡ ನಾವು ಕೇಳಿದ್ದೇವೆ. ಇದಕ್ಕೆ ನಾವು ಈ ಸಂದರ್ಭದಲ್ಲಿ ಅದಕ್ಕೆ ಕೌಂಟಿಂಗ್ ಕೊಡಲಿಕ್ಕೆ ನಾನು ಇಚ್ಛೆ ಪಡುವುದಿಲ್ಲ, ಅದೆಲ್ಲರಿಗೂ ತಿಳಿದಿರುವಂತಹ ವಿಚಾರ. ಮತ್ತೊಂದು ವಿಚಾರಗಳು ಹೇಳಿ ಅವರು ಹೇಳಿದ್ದಾರೆ, ದಾ ಮದ್ರಸಗಳಲ್ಲಿ, ದೇವಸ್ಥಾನಗಳಲ್ಲಿ, ಚರ್ಚ್ಗಳಲ್ಲಿ ಸೌಹಾರ್ದತೆಯ ಪಾಠವನ್ನು ಹೇಳಿಕೊಡ್ಬೇಕಂತ. ಖಂಡಿತ ಇದೆಲ್ಲವೂ ಆಗಬೇಕಾದ್ದೆ, ಪ್ರಾಯೋಗಿಕವಾಗಿ ನಾವು ಮಾಡಬೇಕಾದದ್ದು. ಮತ್ತೆ ಈ ಒಂದು ಶಾಂತಿಯನ್ನು ಕೆಡಿಸುವಂತಹ, ಅದಕ್ಕೆ ಅಶಾಂತಿಗೆ ಆಹಾರವಾಗುವಂತಹ ಆ ಪ್ರವರ್ತನೆಗಳು, ಅದರ ಆ ಚಟುವಟಿಕೆಗಳು ಯಾರಿಂದ ಉಂಟಾಗ್ತದೆ, ಯಾವ ಸಂದರ್ಭದಲ್ಲಿ ಉಂಟಾಗ್ತದೆ, ಎಲ್ಲಿಂದ ಉಂಟಾಗ್ತದೆ ಎಂಬುದನ್ನು ನಾವು ಅದನ್ನು ಒಂದು ಸಂಶೋಧನೆಗೆ ಒಳಪಡಿಸಬೇಕು. ಬಹಳಷ್ಟು ಸಂದರ್ಭಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಶಾಂತಿ ಉಂಟು ಮಾಡುವಂತಹ ಒಂದು ವಿಚಾರ ಗೋವುಗಳ ಒಂದು ವಿಚಾರ. ಇದರ ಬಗ್ಗೆ ಇತ್ತೀಚಿನ ಒಂದು ಕಳೆದ ಒಂದೆರಡು ವರ್ಷಗಳಿಗೆ ಮುಂಚೆ ನಾನು ಕೂಡ ಒಂದು ಡಿಬೇಟ್ನಲ್ಲಿ ಹೇಳಿದ್ದೆ, ಈ ಗೋವುಗಳು ಇದು ಯಾಕೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಶಾಂತಿಗೆ ಕಾರಣವಾಗ್ತದೆ ಅಂತೇಳಿ. ಈ ಗೋವುಗಳು ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಇರುವುದು, ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ಗೋವುಗಳಿದ್ದಾವೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಯಾಕೆ ಇದೊಂದು ಈ ಗೋವುಗಳ ಬಗ್ಗೆ ಇಷ್ಟೊಂದು ದೊಡ್ಡ ರಾದ್ಧಾಂತ ಆಗ್ತದೆ ಎಂಬುದರ ಬಗ್ಗೆ. ಇದು ನಾವು ಈ ಹಿಂದೂ ಮುಸ್ಲಿಂ ಸಮಸ್ಯೆ ಅಲ್ಲ, ಈ ಗೋವು ಹತ್ಯೆ ಎಂಬುದು ಹಿಂದೂ ಮುಸ್ಲಿಂ ಸಮಸ್ಯೆ ಅಲ್ಲ. ಈ ಬೀಫು ತಿನ್ನುವವರು ಮುಸಲ್ಮಾನರು ಮಾತ್ರ ಅಲ್ಲ, ಈ ಬೀಫು ತಿನ್ನುವವರು ಮುಸಲ್ ಹಿಂದೂಗಳಲ್ಲಿ ಒಂದಿಷ್ಟು ಭಾಗ ಹೊರತುಪಡಿಸಿದರೆ ಹಿಂದೂಗಳಲ್ಲಿ ಕೂಡ ಬೀಫು ತಿಂತಾರೆ, ಮುಸಲ್ಮಾನರು, ಕ್ರೈಸ್ತರು ಎಲ್ಲರೂ ಬೀಫು ತಿಂತಾರೆ. ಬೀಫು ತಿನ್ನಬೇಕಾದ್ರೆ ಗೋವುಗಳನ್ನು ಅದೇ ಮಾಡಲೇಬೇಕಾಗ್ತದೆ. ಆದರೆ ಮೇಕೆ ಅದು ಮತ್ತಿತರ ಪ್ರಾಣಿಗಳನ್ನು ವಧೆ ಮಾಡುವುದು ಇಲ್ಲಿ ಸಮಸ್ಯೆ ಆಗುವುದಿಲ್ಲ. ಹಾಗಾದ್ರೆ ಈ ಗೋವುಗಳು ಯಾಕೆ ಇದೊಂದು ಸಮಸ್ಯೆ ಆಗ್ತದೆ ಎಂಬುದರ ಬಗ್ಗೆ ಉಭಯ ಧರ್ಮದವರು, ಹಿಂದೂ ಮುಸ್ಲಿಂ ಧರ್ಮದ ಕಾಜಿಗಳು ಮತ್ತು ಸ್ವಾಮೀಜಿಗಳು ಒಟ್ಟಿಗೆ ಕುಳಿತು ಅದರ ಬಗ್ಗೆ ಚರ್ಚೆ ಮಾಡಬೇಕು. ಹೌದು, ಹಿಂದೂಗಳಿಗೆ ಗೋವು ಅಂತ ಹೇಳಿದ್ರೆ ಪುಣ್ಯಕೋಟಿ, ಅದಕ್ಕೆ ಅದರ ಬಗ್ಗೆ ಒಂದು ಅವರಿಗೆ ಗೌರವ ಇದೆ, ಅವರಿಗೆ ಆರಾ ಆರಾಧನಾ ಭಾವವಿದೆ.
ಹಾಗಾದರೆ ಅವರ ಮನಸ್ಸಿಗೆ ನಾವು ಯಾವತ್ತೂ ಕೂಡ ಘಾಸಿ ಮಾಡಬಾರದು, ಸರಿ, ಅದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಈಗ ನಾವು ಈ ಗೋವು ಅಂತ ಹೇಳುವುದು ಯಾವುದನ್ನು? ಎತ್ತು, ಕೋಣ, ಎಮ್ಮೆ, ಇದಕ್ಕೆಲ್ಲ ನಾವು ಗೋವು ಅಂತ ಹೇಳಿದರೆ ಅದನ್ನು ಕೂಡ ಕಡಿಬಾರದು. ಆದರೆ ಹಿಂದೂಗಳು ಒಂದು ಸ್ಪಷ್ಟ, ಅವರ ಮುಖಂಡರು ಒಂದು ಸ್ಪಷ್ಟಪಡಿಸಿದರೆ ಏನು, ಈ ಗೋವು ಅಂತ ಹೇಳಿದರೆ ದನ ಅಂದ್ರೆ ಹಸು, ಹಾಲು ಕೊಡುವಂತಹ ಹಸು. ಈ ಹಾಲು ಕೊಡುವಂತಹ ಹಸುವನ್ನು ಕಡಿಬಾರದು ಅಂತ ಒಂದು ತೀರ್ಮಾನಕ್ಕೆ ಬಂದರೆ ಖಂಡಿತ ಅದನ್ನು ಪಾಲನೆ ಮಾಡಿಕೆ ಎಲ್ಲರೂ ಬದ್ಧರಾಗಿರ್ಬೇಕು. ಹಾಲು ಕೊಡುವ ಹಸುವನ್ನು ಕಡಿಬಾರದು ಅಂತ ಒಂದು ತೀರ್ಮಾನ, ಕಟ್ಟುನಿಟ್ಟಿನ ಒಂದು ತೀರ್ಮಾನ ಸರ್ಕಾರದ ವತಿಯಿಂದ ಬರಲಿ. ಅದನ್ನು ಕೊಂದರೆ ಅದು ಒಂದು ಅಪರಾಧ ಆಗ್ತದೆ ಎಂಬ ಒಂದು ತೀರ್ಮಾನ ಬಂದರೆ ಯಾವುದು ಅದಕ್ಕೆ ಎಲ್ಲರೂ ಒಪ್ತಾರೆ. ಆದರೆ ಕೋಣ, ಎಮ್ಮೆ, ಎತ್ತು ಇದನ್ನು ಕೂಡ ಕಡಿಬಾರದು ಅಂತ ಹೇಳುವಾಗ ಅಲ್ಲಿ ಸಮಸ್ಯೆ ಆಗ್ತದೆ, ಅಲ್ಲಿ ಸಾಗಾಟ ಮಾಡಬಾರ್ದು ಅಂತ ಹೇಳುವಾಗ ಇದನ್ನು ಒಂದು ಕ್ಲಿಯರ್ ಮಾಡಬೇಕು. ಅದೇ ರೀತಿ ಲವ್ ಜಿಹಾದ್, ಮತ್ತೊಂದು ವಿಚಾರ ಲವ್ ಜಿಹಾದ್. ಈ ಲವ್ ಜಿಹಾದ್ ಅಂತ ಹೇಳಿದ್ರೆ ಹೆಣ್ಣು ಮತ್ತು ಗಂಡಿನ ಮಧ್ಯದಲ್ಲಿರುವ ಒಂದು ಪ್ರೀತಿ ಭಾವ. ಇದು ಈ ಒಂದು ಕಾಮದ ಒಂದು ಕಣಿನಲ್ಲಿ ಬೇರೆ ಬೇರೆ ಯುವಕರು ಎಲ್ಲ ಜಾತಿಯಲ್ಲಿ ಇದ್ದಾರೆ ಇದ್ದಾವೆ. ಇದು ಇದು ಆ ಜಾತಿ ಈ ಜಾತಿ ಅಂತ ಸೀಮಿತ ಅಲ್ಲ. ಈ ಲವ್ ಮಾಡುವ ಪ್ರಕರಣ ಜಾತಿಯೊಳಗೆ ಲವ್ ಇರ್ತದೆ. ಧರ್ಮ ಧರ್ಮ ಧರ್ಮಗಳ ಮಧ್ಯೆ ಬೇರೆ ಬೇರೆ ಕಾರಣಕ್ಕಾಗಿ ಒಂದೇ ಕಾಲೇಜಿನಲ್ಲಿ ಕಲಿಯುವವರು, ಒಂದೇ ಬಸ್ಸಿನಲ್ಲಿ ಹೋಗುವವರು, ಹೀಗೆ ಕಂಡು ನೋಡಿ ಅಲ್ಲಿಗೆ ಅವರಿಗೆ ಪ್ರೇಮಾಂಕುರ ಆಗ್ತದೆ. ಅದರಲ್ಲಿ ಜಾತಿಯ ಒಂದು ಅಡ್ಡಿ ಗೋಡೆ ಏನು ಇರುವುದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಹಿಂದೂ ಹೆಣ್ಣು ಮಕ್ಕಳು ಮುಸಲ್ಮಾನರನ್ನು ಪ್ರೀತಿ ಮಾಡ್ತಾರೆ. ಅದೇ ರೀತಿ ಮುಸ್ಲಿಂ ಹುಡುಗರು ಹಿಂದೂ ಹೆಣ್ಣುಗಳನ್ನು, ಮಹಿಳೆಯರನ್ನು ಪ್ರೀತಿ ಮಾಡ್ತಾರೆ. ಕ್ರೈಸ್ತರು ಕೂಡ ಹಾಗೆ ಆಚೆ ಈಚೆ ಇರ್ತದೆ. ಇದೆಲ್ಲ ಒಂದು ಯೌವನದ ಒಂದು ಪ್ರಾಯದ ಒಂದು ತಪ್ಪುಗಳು. ಇದಕ್ಕೆ ನಾವು ಯಾವತ್ತೂ ಕೂಡ ಸಪೋರ್ಟ್ ಮಾಡುವುದಿಲ್ಲ. ಮುಸಲ್ಮಾನರು ಬಹಳ ಎಲ್ಲ ಮಸೀದಿಗಳಲ್ಲಿ ಎಲ್ಲಾ ಸಂದರ್ಭಗಳಲ್ಲಿ ಭಾಷಣ ಮಾಡ್ತಲೇ ಇದ್ದಾರೆ. ಯುವಕರ ಯುವಕರಿಗೆ ಬಹಳ ಜಾಗೃತ ಜಾಗೃತಿ ಮೂಡಿಸ್ತಾ ಇದ್ದೇವೆ ನಾವೆಲ್ಲ. ಮ ಪ್ರೇಮ ಮಾಡಲಿಕ್ಕೆ ಹೋಗಬೇಡಿ, ಲವ್ ಮಾಡಬೇಡಿ, ಇತರ ಜಾತಿಯನ್ನು ನೀವು ಪ್ರೇಮ ಮಾಡಲಿಕ್ಕೆ ಹೋಗಿ ಹೋಗಬೇಡಿ. ನಮ್ಮ ಜಾತಿಯವರನ್ನೇ ಲವ್ ಮಾಡಲಿಕ್ಕೆ ನಮ್ಮ ಇಸ್ಲಾಂನಲ್ಲಿ ಪರ್ಮಿಷನ್ ಇಲ್ಲ. ಮದುವೆಗೆ ಮುಂಚೆ ಲವ್ ಮಾಡಬಾರ್ದಂತ ಇಸ್ಲಾಂನಲ್ಲಿ ಕಟ್ಟುನಿಟ್ಟಿನ ಆದೇಶ ಇದೆ. ಏನಿದ್ರು ಲವ್ ಅದು ಇದೆಲ್ಲ ಇದ್ರೆ ಎಲ್ಲ ಮದುವೆ ನಂತರ ಅಂತೇಳಿ. ಹಾಗಿರುವಾಗ ಇಲ್ಲಿ ವ್ಯಾಪಕವಾಗಿ ಒಂದು ಸಮಾಜದ ಒಂದು ಆ ಏನು ಒಂದು ಅಧಿಕೃತ ಮುದ್ರೆಯೊಂದಿಗೆ ಇಲ್ಲಿ ಲವ್ ಜಿಹಾದ್ ಆಗುವಂತ ಸಂಭವ ಇಲ್ಲ, ಅದು ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಈ ಎರಡು ಪ್ರಕರಣಗಳಲ್ಲಿ ಈ ಲವ್ ಜಿಹಾದ್, ಗೋವುಗಳು, ಇದರ ಬಗ್ಗೆ ಇದೇ ಇವರು ಏನೋ ಆ ಪೂಂಜಾರವರು ಹೇಳಿದ ವಿಚಾರ ಅದೇ ಅಂತ ನಾನು ಗ್ರಹಿಸ್ತೇನೆ. ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತದೆ ಅಂತ ಹೇಳುವಾಗ. ಆದ್ದರಿಂದ ಈ ಒಂದು ವಿಚಾರದಲ್ಲಿ ಪ್ರತಿ ತಾಲೂಕು ಮಟ್ಟದಲ್ಲಿ ಚರ್ಚೆ ಆಗಬೇಕು. ಹಿಂದೂ ಮುಖಂಡರು ಮುಸ್ಲಿಂ ಮುಖಂಡರು ಒಟ್ಟು ಸೇರಿ ಒಂದು ಚರ್ಚೆ ಮಾಡುವ. ಅದೇ ರೀತಿ ಒಂದು ದೊಡ್ಡ ಕಾರ್ಯಕ್ರಮ, ಎಲ್ಲ ಸ್ವಾಮೀಜಿಗಳು, ಎಲ್ಲ ಗೌರವಾನ್ವಿತ ಖಾಜಿಗಳು ಎಲ್ಲ ಒಟ್ಟು ಸೇರಿ ಒಂದು ತಾಲೂಕು ಮಟ್ಟದಲ್ಲಿ ಒಂದು ದೊಡ್ಡ ಒಂದು ಸೌಹಾರ್ದ ಸಭೆಯನ್ನು ಮಾಡಬೇಕು. ಅದೇ ರೀತಿ ಏನು ಕಾನೂನುಗಳನ್ನು ಕೈ ಎತ್ತಿಕೊಳ್ಳುವ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಅಥವಾ ಬಹಿರಂಗವಾಗಿ ಆಗಿರಲಿ, ಎಲ್ಲ ಯಾವುದೇ ಕ್ಷೇತ್ರದಲ್ಲಿ ಕಾನೂನನ್ನು ಯಾರು ಕೈಗೆತ್ತಿಕೊಳ್ತಾರೆ ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಆಗಬೇಕು. ಅವರ ಆ ವಿರುದ್ಧ ಕ್ರೈ ಕ್ರಮ ಜರುಗಿಸುವಾಗ ಅಲ್ಲಿ ರಾಜಕೀಯದವರು ಬಂದು ಅದಕ್ಕೆ ತಡೆಯೊಡ್ಡೋದು, ಅಲ್ಲಿ ಇನ್ವಾಲ್ವ್ ಆಗೋದು, ಹಸ್ತಕ್ಷೇಪ ಮಾಡೋದು, ಶಾಸಕರು ಮಂತ್ರಿಗಳೆಲ್ಲ ಬಂದು ಅದಕ್ಕೆ ಹಸ್ತಕ್ಷೇಪ ಮಾಡಿ ಅದೆಲ್ಲ ತನ್ನವರು ತಮ್ಮವರು ಅಂತ ಹೇಳಿ ಅವರಿಗೆ ಸಪೋರ್ಟ್ ಮಾಡುವಂತ ಒಂದು ವಿಚಾರ ಇಲ್ಲಿ ಇರಬಾರದು. ಅದೇ ರೀತಿ ಆ ದೇವಸ್ಥಾನಗಳಿಗೆ ಮುಸಲ್ಮಾನ್ ಗುರುಗಳು ಭೇಟಿ ಮಾಡುವುದು, ಮಸೀದಿಗಳಿಗೆ ಹಿಂದೂ ಸ್ವಾಮೀಜಿಗಳು ಭೇಟಿ ಮಾಡುವುದು, ಒಟ್ಟೊಟ್ಟಿಗೆ ಭೇಟಿ ಮಾಡುವುದು, ಅದೇ ರೀತಿ ಬೇರೆ ಬೇರೆ ಏನೆಲ್ಲ ಕ್ರಮಗಳನ್ನು ಉಪಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ನಮಗೆ ಸಾಧ್ಯವಾಗ್ತದೆ ಅದೆಲ್ಲವನ್ನು ನಾವು ಒಟ್ಟಾಗಿ ಸೇರಿ ಮಾಡಿದರೆ ಖಂಡಿತ ನಮ್ಮ ಜಿಲ್ಲೆಯಲ್ಲಿ ಸೌಹಾರ್ದತೆ ನೆಲೆಸ್ತದೆ. ನಮ್ಮ ಜಿಲ್ಲೆಯಲ್ಲಿ ಸೌಹಾರ್ದತೆ ಇತ್ತು, ಈ ಹಿಂದೆ ಇತ್ತು, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ನಂತರ ಇದೆಲ್ಲವೂ ಇಲ್ಲಿ ಈ ಒಂದು ಅಶಾಂತಿಯ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ನಾವು ಒಂದು ಕೊನೆ ಆಡಬೇಕು. ಅದಕ್ಕೆ ನಾವು ಏನೆಲ್ಲ ಆಗ್ಬೇಕ, ನಮ್ಮಿಂದ ಆಗ್ಬೇಕಂತ ಎಲ್ಲ ವಿಚಾರಗಳನ್ನು ನಾವು ಖಂಡಿತ ಮಾಡ್ತೇವೆ. ಅದಕ್ಕೆ ಒಂದು ಸುಸೂತ್ರವಾಗಿ ಒಂದು ಕಮಿಟಿ, ಒಂದೊಂದು ತಾಲೂಕು ಮಟ್ಟದಲ್ಲಿ ಒಂದು ಸಮಿತಿಯನ್ನು ರಚಿಸಿ ಅದಕ್ಕೆ ಒಂದು ಸರ್ಕಾರದ ಒಂದು ವತಿಯಿಂದ ಒಂದು ಅನುದಾನ ಎಲ್ಲ ಕೊಟ್ಟು ತಹಸೀಲ್ದಾರ್ ಮುಖಾಂತರ ಅಥವಾ ಅಧಿಕಾರಿಗಳ ಮುಖಾಂತರ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ, ನಿರಂತರವಾಗಿ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಹ ವಿಚಾರ ಆಗಬೇಕು. ಅದೇ ರೀತಿ ಮತ್ತೊಂದು ವಿಚಾರ ಇಲ್ಲಿ ಹೇಳಲಿಕ್ಕೆ ಹೇಳಲೇಬೇಕಾಗ್ತದೆ. ಇಲ್ಲಿ ಕೆಲವೊಂದು ದುಷ್ಟ ಶಕ್ತಿಗಳಿಗೆ ಇಲ್ಲಿ ಈ ಒಂದು ಕೋಮು ಧ್ರುವೀಕರಣ ಆಗಲೇಬೇಕಾಗ್ತದೆ. ಅವರಿಗೆ ಅದು ನಿರಂತರವಾಗಿ ಈ ಒಂದು ವೈಷಮ್ಯ, ಈ ಒಂದು ಅಶಾಂತಿ ಅಲ್ಲಿ ಇರಲೇಬೇಕಾಗ್ತದೆ. ಅದು ಅವರ ಒಂದು ರಾಜಕೀಯ ಲಾಭಕ್ಕಾಗಿ. ಅದನ್ನು ಯಾರು ಅರ್ಥ ಮಾಡಿಕೊಳ್ಬೇಕಂತ ಹೇಳಿದ್ರೆ ಸಾರ್ವಜನಿಕರು. ಇಲ್ಲಿ ಮುಖಂಡರು ಏನು ರಾಜಕೀಯ ಮುಖಂಡರಿದ್ದಾರೆ, ಅವರಿಗೆ ಕೆಲವೊಂದು ಮುಖಂಡರಿಗೆ ಬೇಕಾಗಿರುವುದೇ ಅವರಿಗೆ ಓಟು, ಅವರಿಗೆ ಬಾಚುವ ಒಂದು ವಿಷಯ, ಒಂದು ಏಣಿಯಾಗಿದೆ. ಯಾವುದು? ಈ ಒಂದು ಕೋಮು ಧ್ರುವೀಕರಣ, ಈ ಒಂದು ಅಶಾಂತಿ. ಅದಕ್ಕೆ ಅವರು ಯಾವತ್ತೂ ಕೂಡ ಬದ್ಧರಾಗಿಯೇ ಇರ್ತಾರೆ. ಅವರ ಅಧಿಕಾರದ ಮೆಟ್ಟಿಲು ಅದು. ಅದಕ್ಕೆ ನಾವು ಸೊಪ್ಪು ಹಾಕಬಾರದು. ಸಾರ್ವಜನಿಕರು ಖಂಡಿತವಾಗಿ ಇಂಥವರಿಗೆ ಸೊಪ್ಪು ಹಾಕದೆ ಯಾರು ಸೌಹಾರ್ದತೆಯನ್ನು ಬಯಸ್ತಾರೆ, ಸೌಹಾರ್ದತೆ ಮಾತಾಡ್ತಾರೆ, ಅವರಿಗೆ ನಾವು ಸಪೋರ್ಟ್ ಮಾಡಬೇಕಂತ ಒಂದು ಅನಿವಾರ್ಯತೆ ಇದೆ. ಈ ಒಂದು ಸಂದರ್ಭದಲ್ಲಿ ಈ ಕೊನೆ ಒಂದು ಲೇಟ್ ಆಗಿ ಆದರೂ ಇಂಥ ಒಂದು ಒಂದು ಸೌಹಾರ್ದ ಸಭೆಯನ್ನು, ಶಾಂತಿ ಸಭೆಯನ್ನು ಮಾಡಿದ್ದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ನಮ್ಮ ಗೃಹ ಸಚಿವರಿಗೆ, ಅದೇ ರೀತಿ ನಮ್ಮ ಸ್ಪೀಕರ್ ಖಾದರ್ ಸಾಹೇಬರವರಿಗೆ, ಅದೇ ರೀತಿ ಉಸ್ತುವಾರಿ ಸಚಿವರಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಎಲ್ರಿಗೂ ಶುಭವಾಗಲಿ, ನಮ್ಮ ಜಿಲ್ಲೆ ಬೆಳಗಲಿ, ನಮ್ಮ ಜಿಲ್ಲೆ ಇನ್ನಷ್ಟು ಅಭಿವೃದ್ಧಿಯಾಗಲಿ ಅಂತ ಆಶಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.